Hello friends, welcome to InfoTV Kannada. ಇವತ್ತಿನ ವಿಡಿಯೋದಲ್ಲಿ ಗ್ಯಾಸ್ ಸಿಲಿಂಡರ್ ಇಳಿಕೆಯ ಬಗ್ಗೆ ಒಂದು ಮಾಹಿತಿನ ಕೊಡ್ತಾ ಇದ್ದೀನಿ. ಇದನ್ನು ಸ್ವತಃ ಮೋದಿಯವರೇ ಟ್ವೀಟ್ ಮಾಡಿ ಹೇಳಿದ್ದಾರೆ. ಮಾರ್ಚ್ 8ರಂದು ಅಂತಾರಾಷ್ಟ್ರೀಯ ಮಹಿಳಾ ದಿನದ ಪ್ರಯುಕ್ತವಾಗಿ ಒಂದು ಎಲ್ಲ ಮಹಿಳೆಯರಿಗೂ ಒಂದು ಭರ್ಜರಿ ಗುಡ್ ನ್ಯೂಸೇ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಏನು ಅಂದರೆ, ಇದೀಗ ನಮಗೆ ಗ್ಯಾಸ್ ಸಿಲಿಂಡ್ರು 905 ರೂಪಾಯಿ ಕೊಟ್ಟು ನಾವು ಕೊಂಡ್ಕೊಳ್ತಾ ಇದ್ವಲ್ವ, ಸೊ ಅದಕ್ಕೆ ಮೋದಿಯವರು ಟ್ವೀಟ್ ಮಾಡಿ ಹೇಳಿದ್ದಾರೆ, ಅದನ್ನು 100 ರೂಪಾಯಿನ ಕಡಿಮೆ ಮಾಡಿದ್ದಾರೆ. ಅಂದರೆ ನಾವು 905 ರೂಪಾಯಿ ತೊಗೊಳ್ತಿದ್ವಲ್ವ, ಸೊ ಅದ್ರ ಬದಲಿಗೆ ಇನ್ನೂ 100 ರೂಪಾಯಿ ಕಮ್ಮಿಯಾಗಿ 805 ರೂಪಾಯಿ ಕೊಟ್ಟು ನಮಗೆ ನಾವು ಗ್ಯಾಸನ್ನು ಕೊಂಡ್ಕೊಳ್ಬೋದು. ಈ ರೀತಿಯ ಒಂದು ಗುಡ್ ನ್ಯೂಸ್ನ ಸ್ವತಃ ಮೋದಿಯವರೇ ಟ್ವೀಟ್ ಮಾಡಿ ಹೇಳಿದ್ದಾರೆ. ಎಷ್ಟೋ ಜನ ಮಿಡ್ಲ್ ಕ್ಲಾಸ್ ಜನಗಳಿಗೆ 900 ರೂಪಾಯಿ ಕೊಟ್ಟು ತೊಗೊಳ್ಳೋದು ಕೂಡ ತುಂಬ ಕಷ್ಟ ಆಗ್ತಾಯಿತ್ತು. ಇನ್ನೂ 100 ರೂಪಾಯಿ ಅಲ್ಲ, ಇನ್ನೂ ಒಂದು ಸ್ವಲ್ಪ ದುಡ್ಡು ಕಮ್ಮಿ ಮಾಡಿದರೆ ಇನ್ನೂ ಒಳ್ಳೆಯದೇ ಆಗ್ತಾಯಿತ್ತು. ಅಂದರೆ 500 400 ರೂಪಾಯಿನೂ ಒಂದು ಸಿಲಿಂಡರ್ಗೆ ಸಿಗೋ ಹಾಗೆ ಮಾಡಿದಿದ್ರೆ ತುಂಬ ಉಪಯುಕ್ತ ಆಗ್ತಾಯಿತ್ತು. ಆದರೆ ಏನೋ ಲೋಕಸಭೆ ಎಲೆಕ್ಷನ್ ಬರ್ತಾ ಇರೋದು ಕಾರಣದಿಂದ ಮೋದಿಯವರು ಈ ರೀತಿ ಒಂದು ಅಪ್ಡೇಟನ್ನು ಕೊಟ್ಟಿದ್ದಾರೆ. ಅಟ್ಲೀಸ್ಟ್ ಒಂದು 100 ರೂಪಾಯಿ ಆದರೂ ಕಮ್ಮಿ ಮಾಡಿದ್ದಾರೆ, ಅದಕ್ಕೆ ಖುಷಿ ಪಡಬೇಕಷ್ಟೆ. ಮತ್ತು ಇನ್ನೊಂದು ಏನು ಅಂದರೆ, ಉಜ್ವಲ ಯೋಜನೆಯಲ್ಲಿ ಯಾರ್ಯಾರು ಸಿಲಿಂಡ್ರು ತೊಗೊಂಡಿರ್ತಾರಲ್ಲ ಅವರಿಗೂ ಸಹ ಇದು ಅನ್ವಯ ಆಗುತ್ತೆ. ಅಂದರೆ ಅವರು ಮೊದಲು 200 ರೂಪಾಯಿ ಸಬ್ಸಿಡಿ ಸಿಗ್ತಾಯಿತ್ತು, ಇವಾಗ 300 ರೂಪಾಯಿ ಸಿಗುತ್ತೆ. ಅಂದರೆ 800 ರೂಪಾಯಿ ಇವಾಗ ಅಂದರೆ ಸಾಮಾನ್ಯ ಜನರಿಗೆ 800 ರೂಪಾಯಿ ಅಲ್ವಾ, ಅವ್ರಿಗೆ ಉಜ್ವಲ ಯೋಜನೆಯಲ್ಲಿ ಸಿಲಿಂಡ್ರು ತೊಗೊಂಡಿರೋರಿಗೆ 505 ರೂಪಾಯಿಗೆ ಸಿಲಿಂಡ್ರು ಸಿಗುತ್ತೆ. ಇದಾಗಿತ್ತು ಈ ಹೊತ್ತಿನ ವಿಶೇಷವಾದ ಮಾಹಿತಿ. ಇದೇ ರೀತಿಯ ಹೆಚ್ಚಿನ ಮಾಹಿತಿಗಳಿಗೆ ಮತ್ತು ಒಂದು ಯೂಸ್ಫುಲ್ ವಿಷಯಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ಈಗಾಗಲೇ ಎಷ್ಟೋ ಜನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿದ್ದೀರಾ, ಇದೇ ರೀತಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. Thank you for watching.